ಎಲ್ಲರಿಗೂ ನಮಸ್ಕಾರಗಳು. Girija's Healthy Aduge ಚಾನಲ್ಗೆ ಸ್ವಾಗತ. ಇದು ಪುಂಡಿ ಪಲ್ಯ ಸೊಪ್ಪು ರೀ. ಸೊಪ್ಪು ತೊಗೊಂಡ್ಬಿಟ್ಟು ಪಲ್ಯ ಮಾಡ್ತೀನಿ. ಉತ್ತರ ಕರ್ನಾಟಕ ಸ್ಪೆಷಲ್ ಇದು. ಪುಂಡಿ ಪಲ್ಯ ಸೊಪ್ಪು ಪಲ್ಯ ಮಾಡ್ತೀನಿ. ಇದಕ್ಕೆ ಬೇಕಾಗಿರೋದು ಪುಂಡಿ ಪಲ್ಯ ಸೊಪ್ಪು ಮತ್ತು ಒಂದು 2 ಟೀ ಸ್ಪೂನಷ್ಟು ಬನ್ಸಿ ರವೆ, ಅಂದರೆ ಉಪ್ಪಿಟ್ಟು ಮಾಡ್ತೀವಲ್ಲ ದಪ್ಪನ ರವೆ, ಅವನ್ನು ತೊಗೊಂಡಿನಿ. ತೊಗೊಂಡ್ಬಿಟ್ಟು ಪಲ್ಯ ಮಾಡ್ತೀನಿ. ಇದನ್ನು ಪುಂಡಿ ಪಲ್ಯ ಸೊಪ್ಪು ಐತಲ್ಲ, ಚಲೋ ಹೊತ್ನ್ಯಾಗ ಎದೆ ಎದೆ ಬಿಡಿಸ್ಕೊಂಡು ತೊಳ್ಕೊಂಡು ಇಟ್ಕೊಂಡಿನಿ. ಸದಾ ಕುದಿಯಕ್ಕೆ ಇಡ್ತೀನಿ ಸೊಪ್ಪು. ಇಲ್ಲಿ ನೋಡಿ ನೀರು ಕುದಿಯಾಕತ್ಯಾವು. ಕುದಿ ನೀರಿಗೆ ಸೊಪ್ಪು ಹಾಕೋತೀನಿ, ಪುಂಡಿ ಪಲ್ಯ ಸೊಪ್ಪು ಹಾಕೋತೀನಿ. ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಕುದಿಸ್ಕೋಬೇಕು ಫಸ್ಟು. ಈಗ ನೋಡಿರಿ ಕುದ್ದೈತಿ ಸೊಪ್ಪು, ಕುದ್ದೈತಿ ಇದು. ಈಗ ಫಸ್ಟ್ ಈ ನೀರು ತೊಕ್ಕೋಬೇಕಾಗತ್ತಾ. ಈಗ ನೋಡಿರಿ ಎಲ್ಲ ನೀರು ತೊಕ್ಕೊಂಡಿನಿ ಬಸ್ಬಿಟ್ಟು. ಈಗ ಮತ್ತೆ ಸ್ವಲ್ಪ ನೀರು ಹಾಕಿ ಕುದಿಸ್ಕೋಬೇಕು. ಚಲೋ ಹೊತ್ನ್ಯಾಗ ಕುದಿ ಮುಂದಾಗ ಈ ರವೆ ಹಾಕೋಬೇಕಾಗುತ್ತಾ. ಈ ಸದ್ ನೋಡಿರಿ ರವೆ ಹಾಕೋತೀನಿ. ಅದಕ್ಕೆ ರವೆ ಹಾಕಿ ಚಲೋ ಹೊತ್ನ್ಯಾಗ ರವೆ ಕುದಿತನ ಕುದಿಸ್ಕೋಬೇಕು. ಮೆತ್ತಗಾಗಬೇಕು ರವೆ, ಅಲ್ಲಿವರೆಗೆ ಕುದಿಸ್ಕೋಬೇಕು. ಈಗ ನೋಡಿರಿ ರವೆ ಕುದಿಯಕತ್ತೈತಿ. ಒಂದು 5 ನಿಮಿಷ ಕುದಿಸ್ಕೋಬೇಕು ರವೆ, ಚಲೋ ಹೊತ್ನ್ಯಾಗ ಕುದಿಬೇಕು. ಮುಚ್ಚಿಟ್ಕೋತೀನಿ ಒಂದು ಸ್ವಲ್ಪ. ಈಗ ನೋಡ್ರಿ 5 ನಿಮಿಷ ಆದಮೇಲೆ ತೆಗಿತೀನಿ ಪ್ಲೇಟ್ ಮ್ಯಾಗ ಮುಚ್ಚಿದ್ದು. ಹಿಂಗೆ ಕುದ್ದೈತಿ. ಇವು ರವೆ ಅದಲ್ಲ ಚಲೋ ಹೊತ್ನ್ಯಾಗ ಕುದ್ದಿರ್ಬೇಕು ಒಳಗೆ. ಒಂದ್ಸಲ ಚೆಕ್ ಮಾಡ್ಕೊಂಬಿಡ್ಬೇಕು ಕುದ್ದ ಇಲ್ಲ ಅಂಥೇಳಿ. ಈಗ ನೋಡಿ ಚಲೋ ಹೊತ್ನ್ಯಾಗ ಕುದ್ದಾವು, ಎಲ್ಲ ಎಷ್ಟು ಸೇರಿ ಕುದ್ದ ಚಲೋ ಹೊತ್ನ್ಯಾಗ ಕುದ್ದೈತಿ. ಈಗ ಹಾಕೊಳ್ಳೋದು ನೆಕ್ಸ್ಟು ಇದು ನೋಡಿರಿ ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹಾಕೋತೀನಿ. ಹಸಿರು ಮೆಣಸಿನ್ಕಾಯಿ ಖಾರ ಕಡಿಮೆ ಅದಾವೆ, 2 ಹಾಕೋತೀನಿ ನಾನು. ನೀವು ಬೇಕಂದ್ರೆ ಜಜ್ಜಿ ಹಾಕೋಬೋದು, ನಾನು ಕಟ್ ಮಾಡಿ ಹಾಕೊಳಕತ್ತೀನಿ. ಸ್ವಲ್ಪ ಹಿಂಗು. ಈಗ ನೋಡಿರಿ ಹಾಕೊಳ್ಳೋದು ಅರಿಶಿನ ಪುಡಿ. ಈಗ ನೋಡಿರಿ ಮತ್ತೆ ಹಾಕೊಳ್ಳೋದು ಉಪ್ಪು. ನೀವು ಖಾರ ಬೇಕಂದ್ರೆ ಹಾಕೋರಿ, ಬ್ಯಾಡಂದ್ರೆ ಬಿಡ್ರಿ. ನಾ ಖಾರ ಬೇಕಂತ ಹಾಕಿಲ್ಲ, ಯಾಕಂದರೆ ಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಅದಾವು. ನಿಮಗೆ ಇನ್ನೂ ಜಾಸ್ತಿ ಖಾರ ಬೇಕಂದ್ರೆ ಮೆಣಸಿನ್ಕಾಯಿ ಜಾಸ್ತಿ ಹಾಕೋಬೋದು. ಈಗ ನೋಡಿರಿ ಇದ್ರ ಮೇಲೆ ಹಾಕೊಳ್ಳೋದು ಏನು ಅಡ್ಗೆ ಹಾಕ್ತೀವಲ್ಲ, ಅಡ್ಗೆ ಹಾಕೋ ಎಣ್ಣೆ ಹಾಕೋತೀನಿ. ಈಗ ನೋಡಿರಿ ಮತ್ತೆ ಹಾಕೊಳ್ಳೋದು ಜೀರಿಗೆ. ಇಷ್ಟೆಲ್ಲ ಹಾಕಿದ ಮೇಲೆ ಮತ್ತೆ 5 ನಿಮಿಷ ಸಿಮ್ ಉರಿ ಇಟ್ಟು ಮುಚ್ಚಿಡಬೇಕು. ಮತ್ತು ಸ್ವಲ್ಪ ಕುದಿಬೇಕೆಲ್ಲ ಸೇರಿ. ಈಗ ನೋಡಿರಿ ಕುದ್ರೆ ತೊಗೋತೀನಿ. ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಟ್ಟು ಅದನ್ನು ನಾವು ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತಾ. ಈಗ ನೋಡಿರಿ ಬಿಸಿ ಇರಬೇಕಾದ್ರೇ ಈ ಥರ ಒಂದು ಸೌಂಡ್ ತೊಗೊಂಬಿಟ್ಟು ಹಿಂಗೆ ಸ್ಮ್ಯಾಶ್ ಮಾಡ್ಕೋಬೇಕು. ಇದು ನೋಡಿರಿ ಸ್ಮ್ಯಾಶ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಉಪ್ಪು ನೋಡ್ಕೊರಿ, ನೀವು ಬೇಕಾದ್ರೆ ಮತ್ತೆ ಹಾಕೊಳ್ಳೋ ಬರ್ತೈತಿ. ಖಾರ ಬೇಕಾದ್ರೆ ಸ್ವಲ್ಪ ಒಣ ಖಾರನ ಹಾಕೋಬೋದು. ಈಗ ನೋಡಿರಿ ಪುಂಡಿ ಪಲ್ಯ ರೆಡಿ ಐತಿ. ಉತ್ತರ ಕರ್ನಾಟಕ ಸ್ಪೆಷಲ್ ಇದು. ನಾನು ಉಪ್ಪಿಟ್ಟು ರವೆ ಹಾಕಿ ಮಾಡೀನಿ. ಜೋಳದ ನುಚ್ಚು ಬೇಕಾದ್ರೆ ಹಾಕೋಬೋದು. ಭಾಳ ಟೇಸ್ಟ್ ಇರ್ತೈತಿ ಉಣ್ಣಾಕ. ಹುಳಿ ಹುಳಿ ಖಾರ ಖಾರ ಭಾಳ ಚಲೋ ಇರ್ತೈತಿ ಉಣ್ಣಾಕಿದು, ಭಾಳ ರುಚಿ ಇರ್ತೈತಿ. ಉತ್ತರ ಕರ್ನಾಟಕ ಸ್ಪೆಷಲ್ಲು.
ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Thank you.